ನಮಸ್ತೆ, terrace garden and recipe. ಇವತ್ತು ನೋಡಿ, ನಾನು ಅವತ್ತು ಬೇವಿನ ಸೊಪ್ಪು ಅದೆಲ್ಲ ಗಿಡ ಎಲ್ಲ ಪ್ರೂನ್ ಮಾಡಿ ಆ ಸೊಪ್ಪೆಲ್ಲ ಕಟ್ ಮಾಡಿದ್ನಲ್ಲ, ಅದನ್ನು ಯಾವ ಥರ ಲಿಕ್ವಿಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಅವತ್ತು ಮಾಡಿದ್ದೆ ನಾನು, ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಳೆ ಅಲ್ವಾ, ಮಳೆಯಲ್ಲಿ ಏನು ಸ್ಪ್ರೇ ಮಾಡೋಕ್ಕಾಗಲ್ಲ, ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಆ ಎಲೆ ಸೊಪ್ಪು, ಆಮೇಲೆ ಎಲೆ ಕಡ್ಡಿ ಸಮೇತ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಒಂದೊಂದು ಸ್ವಲ್ಪ ಹಂಗೆ ಇರ್ಬೋದು ಅಷ್ಟೇ. ಸುಮಾರು ಮುಕ್ಕಾಲು 99% ಎಲ್ಲ ಕಟ್ ಮಾಡಿದ್ದೀನಿ ಚಿಕ್ಕದಾಗಿ ಕಡ್ಡಿಗಳೆಲ್ಲ. ಆಮೇಲೆ ದಪ್ಪ ರೆಂಬೆಗಳು ಸ್ವಲ್ಪ ಕಟ್ ಮಾಡಿದ್ನಲ್ಲ, ಸುಮಾರಾಗಿ ದಪ್ಪ ಇರೋವು ಅವನ್ನು ಕಟ್ ಮಾಡಿದ್ದೀನಿ. ಆ ಥರ ಕಟ್ ಮಾಡಿ ಹಾಕೋದ್ರಿಂದ ಅದರಲ್ಲಿರೋ ಕಹಿ ಅಂಶ ಬೇಗ ಬಿಡುತ್ತೆ ನೀರಲ್ಲಿ. ಇವಾಗ ನಾನು ಅಷ್ಟು ಸೊಪ್ಪಿಗೆ ಸುಮಾರು ಒಂದು 5-6ರಷ್ಟು ನೀರು ಹಾಕ್ತೀನಿ. ಆ ಸೊಪ್ಪು ಎಷ್ಟಿದೆಯೋ ಅದರ 5-6ರಷ್ಟು ನೀರು ಜಾಸ್ತಿನೂ ಹಾಕ್ಬೋದು, ಅಳತೆ ಅಂತೇನೂ ಇಲ್ಲ. ಚೆನ್ನಾಗಿ ಬೇಯಿಸ್ಕೋಬೇಕದು. ನಾವು ಹಾಕಿದ ನೀರು ಅರ್ಧಕ್ಕರ್ಧ ಆಗಬೇಕು, ಆ ಥರ ಬೇಯಿಸ್ಕೋಬೇಕು. ಅದನ್ನು ಕಷಾಯ ಮಾಡ್ಕೋಬೇಕು. ಇವಾಗ ನಾನು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ, ಅಳತೆ ಏನು ಮಾಡಬೇಡಿ ನೀವು. ಸೊಪ್ಪು ಒಂದು ಪಟ್ಟಿದ್ರೆ ಅದು 6 ಪಟ್ಟು 8 ಪಟ್ಟು ಕೂಡ ನೀರು ಹಾಕ್ಬೋದು. ಹಾಕ್ಬಿಟ್ಟು ನೀವು ಅರ್ಧಕ್ಕೆ ಬೇಯಿಸ್ಕೋಬೇಕು. ಆ 6 ಪಟ್ಟು ಹಾಕಿದರೆ 3 ಪಟ್ಟು ನೀರು ಹಾಕಬೇಕು. ಅದಲ್ಲದೆ ಒಂದು ಚಮಚ ಅರಿಶಿನ, ಫುಲ್ಲು ಒಂದು ಚಮಚ ದೊಡ್ಡ ಚಮಚದಲ್ಲೇ ಹಾಕಿ ಅರಿಶಿಣನ, ಅದು ಆಂಟಿ ಸೆಪ್ಟಿಕ್ಕಾಗಿ ಕೆಲಸ ಮಾಡುತ್ತೆ, ಇರುವೆಗಳಿಗೂ ಒಳ್ಳೆಯದದು. ನೋಡಿ, ಇವಾಗ ನಾನು ಅಷ್ಟು ನೀರು ಹಾಕಿ ದೊಡ್ಡ ಪಾತ್ರೆನೇ ಇಟ್ಟಿದ್ದೀನಿ, ಅದಕ್ಕೆ ಒಂಚೂರು ನೀರು ಹಾಕಿ ನೋಡಿ, ಅದು ಮುಕ್ಕಾಲ್ಕಿನ ಜಾಸ್ತಿನೇ ಬಂದಿದೆ. ಸೊಪ್ಪು ನೀರು ಎಲ್ಲ ಅರಿಶಿನ ಸೇರಿಸಿ ಈ ಥರ ಎಲ್ಲ ಬೆರೆಸ್ಬಿಡಿ. ಅರಿಶಿನ ಒಂಚೂರು ಕಲಿಸ್ಬೇಕು, ಯಾಕೆಂದರೆ ಮೇಲೆ ಪೌಡ್ರ್ ಹಾಕಿರ್ತೀವಲ್ವ, ಅದರಿಂದ ನೀರಲ್ಲಿ ಕಲೀಲಿ ಅಂತ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಾಡಿಬಿಟ್ಟು ಚೆನ್ನಾಗಿ ಸಿಮ್ಮಲ್ಲೇ ಕುದಿಯೋಕೆ ಬಿಡಿ, ಜೋರಾಗಿ ಇಡಬಾರ್ದು ಉರಿ ನಿಧಾನವಾಗಿ ಕುದ್ದಷ್ಟು ಆ ಸೊಪ್ಪಲ್ಲಿರೋ ಕಹಿ ಅಂಶ ಎಲ್ಲ ನಮಗೆ ನೀರಲ್ಲಿ ಬರುತ್ತೆ. ನೋಡಿ, ಆ ಥರ ಸಿಮ್ಮಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಾನು ಅವಾಗವಾಗ ನೋಡ್ತಾಯಿದ್ದೀನಿ. ಒಂದು ಸ್ವಲ್ಪ ಕುದಿ ಹತ್ತವಾಗೂ ಅವಾಗವಾಗ ನೋಡ್ಕೋಬೇಕು. ಮುಚ್ಚಿಟ್ಟು ಬೇಯಿಸೋದ್ರಿಂದ ಬೇಗನೆ ಕುದಿ ಬರುತ್ತೆ, ಇಲ್ಲಾಂದರೆ ಲೇಟ್ ಆಗುತ್ತೆ. ಆವ್ರಿ ಆಗ್ತಾಯಿದ್ರೆ ಸ್ವಲ್ಪ ಮುಚ್ಚಿಟ್ಟು ಮಾಡಿ ನೀವು. ಇದು ಕುದಿ ಹತ್ತಿದ ಮೇಲೆ ಇನ್ನು ಉಕ್ಕಲ್ಲ, ಏನು ಕೆಳಗಡೆ ಏನು ಚೆಲ್ಲಲ್ಲ, ಸಣ್ಣ ಉರಿನೇ ಇಟ್ಟಿರ್ತೀವಲ್ವ, ಅದಕ್ಕೆ ಅದನ್ನು ಕುದಿಸ್ಬೇಕು. ಸುಮಾರು ಒಂದು ಅರ್ಧ ಗಂಟೆ ಮೇಲೇ ಆಗುತ್ತೆ ಇದು ಬಾಯ್ಲಾಗೋಕ್ಕೆ. ಯಾಕೆಂದರೆ ಸಣ್ಣ ಉರಿಲಿ ಅಷ್ಟೊಂದು ಅರ್ಧಕ್ಕರ್ಧ ನೀರು ಆವಿ ಆಗಬೇಕಲ್ವ, ಅದರಿಂದ ನಿಧಾನವಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಅದನ್ನು ಸೋಸ್ಬಿಟ್ಟು ಇಟ್ಕೊಂಡ್ರೆ ತುಂಬ ದಿನ ನಮಗೆ ಬಾಳಿಕೆ ಬರುತ್ತೆ. ಬೇವಿನ ಗಿಡ ಹಾಕೋದ್ರಿಂದ ಇದೊಂದು ಬೆನಿಫಿಟ್ ನಮಗೆ. ಅದರಲ್ಲಿ ಹಸಿದು ಫ್ರೆಶ್ ಆಗಿರುತ್ತಲ್ವ, ಅದು ಇನ್ನೂ ಚೆನ್ನಾಗಿರುತ್ತೆ. ಬೇವಿನ ಎಣ್ಣೆ ನಾವು ಹೊರಗಡೆಯಿಂದ ತರ್ತೀವಿ. ಬೇವಿನ ಎಣ್ಣೆ ಮಾಡೋದು ಹೆಂಗೆ ಅಂತಲೂ ಕೇಳಬೇಡಿ ನನ್ನ. ಬೇವಿನ ಎಣ್ಣೆ ಹೆಂಗೆ ಮಾಡೋದು ಅಂದರೆ, ಮಾಮೂಲಿ ಎಣ್ಣೆಗೇ ಬೇವಿನ ಸೊಪ್ಪು ಹಾಕಿ ಮಾಡ್ತಾರೆ, ಅದೇನು ದೊಡ್ಡ ವಿದ್ಯೆ ಅಲ್ಲ. ಅದ್ರ ಬದಲು ನೀವು ಬೇವಿನ ಎಣ್ಣೆನೇ ತೊಗೊಂಬರ್ರಿ. ಇಲ್ಲಾಂದರೆ ಬೇವಿನೆಣ್ಣೆ ಪ್ಯೂರ್ ಬೇಕು ಅಂದರೆ ಬೀಜದಲ್ಲಿ ತೆಗೆದು ಮಾಡ್ತಾರೆ, ಅದೆಲ್ಲ ನಾವು ಮನೆಗೊಳಗೆ ಮಾಡೋಕ್ಕಾಗಲ್ಲ. ಇದು ಸೊಪ್ಪಿಂದೆಲ್ಲ ಮಾಡ್ಬೋದು. ಇನ್ನು ಮನೇಲೇ ಬೇವಿನೆಣ್ಣೆ ಮಾಡೋದಂದರೆ ಬೇರೆ ಎಣ್ಣೆ ಯಾವ್ದಾದ್ರು ಎಣ್ಣೆಗೆ ಬೇವಿನ ಸೊಪ್ಪು ಹಾಕಿ ಕುದಿಸಿ ಎಣ್ಣೆ ನಾವು ತಲೆಗೆ ಹಚ್ಚೋಕೆ ಎಣ್ಣೆ ಹೆಂಗೆ ಮಾಡ್ತೀವೋ ಆ ಥರ ಮಾಡ್ತಾರೆ. ನೋಡಿ, ಇದು ಕುದ್ದು ಒಂದು ರಾತ್ರಿಯೆಲ್ಲ ನಾನು ಅದೇ ಥರ ಮುಚ್ಚಿ ಬಿಟ್ಬಿಟ್ಟಿದ್ದೆ. ಅರ್ಧಕ್ಕರ್ಧ ಆಗಿರೋದು ನಿಮಗೆ ಗೊತ್ತಾಗ್ತಾ ಇದೆ ನೀರು. ಇವಾಗ ನಾನು ಕೈಯಿಂದ ಆ ಸೊಪ್ಪೆಲ್ಲ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಅದನ್ನು ಫಿಲ್ಟ್ರ್ ಮಾಡ್ಕೊತೀನಿ. ಆ ಸೊಪ್ಪನ್ನು ಒಂದಿನ ನೀರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಅದನ್ನು ಒಂದಿನ ಇಟ್ಬಿಟ್ಟು ಸ್ಪ್ರೇ ಮಾಡ್ಬೋದು ಅಥವಾ ಗಿಡದ ಬುಡಕ್ಕೆ ಹಾಕ್ಬೋದು. ನಾನು ಆ ನೀರು ಬಕೆಟಲ್ಲಿ ನೀರು ಹಾಕಿರೋದು ಸ್ಪ್ರೇ ಮಾಡೋಣ ಅಂತ ಹಾಕ್ಕೊಂಡಿದ್ದೀನಿ. ನೋಡಿಸ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪನಾದರೂ ಉಪಯೋಗ ಇದೆ ಅಂತ ನಿಮ್ಗೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ದಯವಿಟ್ಟು ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ. ಇಷ್ಟ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೊದಲೇ ಮಾಡಬೇಡಿ. ನೋಡಿ, ಇಲ್ಲಿ ನಾನು ಅದನ್ನು ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ಇದನ್ನು ಫಿಲ್ಟ್ರ್ ದೊಡ್ಡದಾಗಿರೋದು ನಾನು ಗಾರ್ಡನ್ಗೆ ಅಂತಲೇ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅದನ್ನು ಮೇಲೆ ಈ ಥರದ್ದೊಂದು, ಇನ್ನೊಂದು ಡಬಲ್ ಫಿಲ್ಟ್ರ್ ಇರುತ್ತಲ್ಲ ಸ್ಪ್ರೇ ಮಾಡೋಕೆ, ಅದೊಂದು ಇಟ್ಕೊಂಡಿದ್ದೀನಿ ಸ್ಟೀಲಿಂದದು, ಇದು ಪ್ಲಾಸ್ಟಿಕ್ಕಿಂದು. ಇದನ್ನು ನಾನು ಸೋಸ್ಬಿಟ್ಟೆ ನೋಡಿ. ಫಸ್ಟೇ ಸೊಪ್ಪಿನ ಸಮೇತ ಹಾಕಿದ್ರೆ ಇದ್ರ ತುಂಬ ಸೊಪ್ಪೇ ಬರುತ್ತೆ. ಅದರಿಂದ ನಾನು ಕೈಯಲ್ಲಿ ಸೊಪ್ಪು ತೆಗೆದು ಇದು ಹಾಕಿದ್ದೀನಿ. ಕೆಳಗಡೆ ನೋಡಿ ಇಷ್ಟಿದೆ, ಹೆಚ್ಚು ಕಮ್ಮಿ 10 ಲೀಟ್ರ್ ಬಕೆಟಲ್ಲಿ ಒಂದು ಕಾಲು ಭಾಗ ಇದೆ, 2 ಲೀಟ್ರು ಆಗುತ್ತೆ. ಅಂದರೆ 2 ಲೀಟ್ರ್ ಆಗಿದೆ. ನಾವು 4-5 ಲೀಟ್ರ್ ನೀರು ಹಾಕಿದರೆ 2 ಲೀಟ್ರು ಕಷಾಯ ಬಂದಿದೆ. ಗಟ್ಟಿ ಇರುತ್ತೆ, ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇದನ್ನು ಸ್ಪ್ರೇ ಮಾಡ್ಬೇಕಾದ್ರೆ ನೀವು ಅರ್ಧಕ್ಕರ್ಧ ಅಥವಾ ಕಾಲು ಭಾಗ ಹಾಕ್ಕೊಂಡು ಸ್ಪ್ರೇ ಮಾಡ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಏನೂ ಆಗಲ್ಲ. ನಾವು ಮನೆಯಲ್ಲೇ ಮಾಡಿರೋದ್ರಿಂದ ಕೆಮಿಕಲ್ ಆದರೆ ಸ್ವಲ್ಪ ಹೆಚ್ಚಿಗೆ ಆದ್ರೂ ಹಾಳಾಗೋಗ್ತವೆ ಗಿಡಗಳು. ಇದು ನಾವು ಕೆಮಿಕಲ್ ಸ್ವಲ್ಪ ಹೆಚ್ಚಿಗೆ ಆದ್ರೂ ಏನೂ ಆಗಲ್ಲ. ಏನಂದರೆ ನೀವು ಯಾವುದೇ ಕೆಮಿಕಲ್ ಆಗಲಿ, ಇದು ಆರ್ಗಾನಿಕ್ ಯಾವುದೇ ಲಿಕ್ವಿಡ್ ಆಗಲಿ ಮಾಡೋವಾಗ ಒಂಚೂರು ನೀರು ಜಾಸ್ತಿನೇ ಬೆರೆಸ್ಕೊಳ್ಳಿ, ಆವಾಗ ಭಯ ಇರೋಲ್ಲ ಅಷ್ಟೇ. ನಾನು ನೋಡಿ ಇದು ಬಾಟ್ಲು ಫುಲ್ ಹಾಕಲ್ಲ, ಯಾಕೆಂದರೆ ಇದರಲ್ಲೂ ಒಂದೊಂದು ಸರಿ ಗ್ಯಾಸು ಇದು ರಿಲೀಸ್ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ವಾರ 10 ದಿನ ನೀವು ಅದು ಕ್ಯಾಪು ಟೈಟಿಗೆ ಮುಚ್ಚಬಾರ್ದು. ಒಂದು ವಾರ 10 ದಿನ ಆದಮೇಲೆ ಅದನ್ನು ಸೇವ್ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಬೋದು. ತುಂಬ ದಿನ ಆದಷ್ಟು ಅದು ತಿಕ್ನೆಸ್ ಆಗುತ್ತೆ, ಕಲರು ಬ್ಲ್ಯಾಕ್ ಆಗುತ್ತೆ. ಇವಾಗ ನಾನು ಸ್ವಲ್ಪ ಹಾಕಿ ನಿಮಗೆ ಸ್ಪ್ರೇ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕಾಲು ಭಾಗ ಹಾಕಿದ್ದೀನಿ. ಇನ್ನು ಅದು 1.5 ಲೀಟ್ರು ಸ್ಪ್ರೇ ಬಾಟ್ಲು, ಅದಕ್ಕಿಂತ ಮುಕ್ಕಾಲು ಅರ್ಧಕ್ಕಿಂತ ಜಾಸ್ತಿನೇ ನಾನು ನೀರು ಹಾಕಿ ಸ್ಪ್ರೇ ಮಾಡ್ತೀನಿ. ಇದು ಮುದುರು ರೋಗ, ಎಲೆಗಳು ಮುದುರು ಇರುತ್ತಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಬೇವಿದ್ದು.
ನಾನು ಒಡೆದು ತೋರಿಸ್ತೀನಿ ನೋಡಿ ನೀವು. ನೆಕ್ಸ್ಟು ಅವಾಗಾರು ಆ ಗಿಡಗಳು ಚೆನ್ನಾಗದ ತೋರಿಸ್ತೀನಿ ನೋಡಿ. ಇದು ಚೇಪೆ ಗಿಡಗಳಿಗೆ ಬೇಗ ಎಲೆ ಕೆಳಗಡೆ ಹುಳ ಇರುತ್ತೆ, ಒಂಥರ ವೈಟ್ ಫ್ಲೈ ಥರ ಇರುತ್ತೆ, ಅವರು ವಾಸನೆಗೆ ಇರಲ್ಲ. ಈ ಬೇವಿಂದು ಒಂಥರ ಕಹಿ ಅಂಶ ತುಂಬ ಘಾಟಿ ಇರುತ್ತೆ, ಅದರಿಂದ ಇರಲ್ಲ. ಇದಕ್ಕೆ ನೀವು ಬೇಕಾದ್ರೆ ಒಂಚೂರು ಆಯಿಲು ಸೋಪು ಮಿಕ್ಸ್ ಮಾಡಿ ಕೂಡ ಹಾಕ್ಕೋಬೋದು. ಅದೇನು ಬೇಡ ಅಂದರೆ ಡೈರೆಕ್ಟ್ ಈ ಥರ ಮಾಡ್ಬೋದು. ನಾನು ಕಾಲು ಭಾಗ ಅದನ್ನು ಹಾಕ್ಕೊಂಡು ಪೂರ್ತಿ ಬಾಟ್ಲೆಲ್ಲ ನೀರು ಹಾಕಿದ್ದೀನಿ. ಅಷ್ಟು ಅಳತೆ ಏನಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ, ಸ್ವಲ್ಪ ಹೆಚ್ಚಿಗೆ ಕಮ್ಮಿ ಮಾಡ್ಕೊಳ್ಳಿ. ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ಳಿ. ಇವಾಗ ಒಂದು ಲೋಟ ನೀರು ಕಷಾಯ ತಗೊಂಡ್ರೆ ಅದಕ್ಕೆ 3 ಲೋಟ 4 ಲೋಟ ನೀರು ಹಾಕ್ಕೊಂಡು ಹೊಡಿಬೋದು. ನೋಡಿ, ಇದು ಈ ಸೊಪ್ಪು ತೆಗ್ದಿದ್ದೀನಲ್ಲ, ಈ ಸೊಪ್ಪು ತೆಗೆದಿರೋದಕ್ಕೆ ಮತ್ತೆ ನಾನು ನೀರು ಬಿಟ್ಕೊತೀನಿ. ನೀರು ಬಿಟ್ಕೊಂಡು ಒಂದಿನ ಇಟ್ಬಿಟ್ಟು ಅದಕ್ಕೇನು ನೀರು ಬೆರೆಸೋದು ಬೇಡ, ಡೈರೆಕ್ಟ್ ಹೊಡಿಬೋದು. ಯಾಕೆಂದರೆ ಒಂದೇ ದಿನ ಅದರಲ್ಲಿ ಸೊಪ್ಪಲ್ಲಿರೋದು ನಾವು ಆಗಲೇ ಲಿಕ್ವಿಡಲ್ಲೇ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಬಂದುಬಿಟ್ಟಿರುತ್ತೆ ಅದರಲ್ಲಿ ಇರೋ ಕಷಾಯ ಎಲ್ಲ. ಇದೆಲ್ಲ ಏನಂದರೆ ಅಳದು ಉಳ್ದಿರೋದು ಕೂಡ ನಾವು ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಸ್ವಲ್ಪ ಹಾಕಿ ಇನ್ನೂ ಒಂದು ದಿನ ಬೇವಿನ ಕಹಿ ಅಂಶ ಇದ್ರಿಗಿನ ಅದು ಬರುತ್ತೆ. ಒಂದು 5 ಲೀಟ್ರು ನೀರಿಗೆ ಹಾಕ್ಕೋಬೋದು. ಇದಕ್ಕೆ ಹಾಕ್ಕೊಂಬಿಟ್ಟು ನಾವು 5 ಲೀಟ್ರು ಸ್ಪ್ರೇ ಬಾಟ್ಲ್ ಇದೆಯಲ್ಲ ಅದಕ್ಕೆ ಡೈರೆಕ್ಟ್ ಹಾಕಿ ಹೊಡಿಬೋದು. ನೋಡಿ, ಇನ್ನೂ ನೊರೆ ನೊರೆ ಯಾವ ಥರ ಬರುತ್ತೆ ಅಂತ. ಆವಾಗ ಅದರಲ್ಲಿ ಇನ್ನೂ ಒಂಚೂರು ಕಹಿ ಅಂಶ ಇದೆ ಅಂತಲೇ ಅರ್ಥ. ನಾವು ಕೈಯಲ್ಲಿ ಒಂಚೂರು ಈ ಥರ ಕಿವುಚ್ಬಿಟ್ಟು ಮತ್ತೆ ಬಕೆಟಲ್ಲಿ ಬಿಟ್ಬಿಡಿ. ಒಂದಿನ ಎಲ್ಲ ಬಿಟ್ಬಿಟ್ಟು ತಿರ್ಗಾ ಮಾರನೇ ದಿನ ಮಳೆ ಇಲ್ಲದೇ ಇದ್ದರೆ ಹೊಡೀರಿ. ಮಳೆ ಇಲ್ಲ ಅಂದ್ರೂ ಮಳೆ ಬಂದ್ರಿಗಿನ ಮಾತ್ರ ಇದನ್ನು ಕೂಡ ಸೇವ್ ಮಾಡಿ ಇಟ್ಕೋಬೋದು. ವಾಸನೆ ಏನು ಬರಲ್ಲ, ಇದು ಇದೇ ಕಹಿ, ಇದಕ್ಕೆ ವಾಸನೆ ಬರಲ್ಲ. ನಿಮಗೇನು ಹಾಕೋಷ್ಟಿಲ್ಲ. ಏನಂದರೆ ಒಂದು 10 ದಿನದೊಳಗೆ ನೀವು ಇದನ್ನು ಖಾಲಿ ಮಾಡಿಬಿಡಿ. ಅವು 2 ಕಷಾಯ ನಾನು ಬಾಟ್ಲಲ್ಲಿ ಇಟ್ಕೊಂಡಿದ್ದೀನಲ್ಲ, ಅವನ್ನ ಸ್ವಲ್ಪ ದಿನ ಇಟ್ಕೋಬೋದು. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.